ಸಜ್ಜಲಶ್ರೀ ನ್ಯೂಸ್ ನೈನ್ಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ತಾಲೂಕಿನ ಆಲಾಪುರ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇಂದು ಆಲಾಪುರ ಗ್ರಾಮದ ಸಕಲ ಸದ್ಭಕ್ತರಿಂದ ಸಹಕಾರದಿಂದ ಬಸಾಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾದ ಉಚ್ಚಾಯಿಯನ್ನು ಪೂಜಾ ವಿಧಿವಿಧಾನಗಳಿಂದ ನೆರವೇರಿಸಿ ಮಂಗಳವಾದ್ಯಗಳ ಮತ್ತು ಕಳಸ ಸಮೇತ ಆಲಾಪುರ ಗ್ರಾಮದ ಗುರು ಹಿರಿಯರು, ಸುಮಂಗಲೆಯರು ಹಾಗೂ ಯುವಕರು ಎಲ್ಲರೂ ಒಗ್ಗೂಡಿ ಬಸಾಪುರ ಗ್ರಾಮದಿಂದ ಆಲಾಪುರ ಗ್ರಾಮದವರೆಗೆ ನೂತನ ಉಚ್ಚಾಯಿಯನ್ನು ಅದ್ದೂರಿ ಮೆರವಣಿಗೆ ಮೂಲಕ ಕರೆತರಲಾಯಿತು. ಆಲಾಪುರ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಹಿನ್ನೆಲೆಯನ್ನು ಗ್ರಾಮದ ಹಿರಿಯರಿಂದ ಕೇಳಿ ತಿಳಿಯೋಣ. ಆಲಾಪುರ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಪರಂಪರೆಯನ್ನು ತಿಳಿಸಲು ನಮ್ಮೊಂದಿಗಿದ್ದಾರೆ ಗ್ರಾಮದ ಹಿರಿಯರಾದ ಶ್ರೀ ಅಮರಯ್ಯ ಸ್ವಾಮಿ ಹಿರೇಮಠ್ ಹಾಲಾಪುರ್.
ಈ ನಮ್ಮ ಆಲಾಪುರ ಗ್ರಾಮದಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಹೋಗಿ ಒಂಬತ್ತು ನವಮಿ ದಿವಸ ವಿಜೃಂಭಣೆಯಿಂದ ಉತ್ಸವವನ್ನು ನೆರವೇರಿಸ್ತಾರೆ. ಇಲ್ಲಿ ಮೊದಲು ಪ್ರಮುಖರು ಗೌಡ್ರು, ಶಂಕರಗೌಡರು ಅಂತಿದ್ರು, ಈ ಮಾಲಿಗೌಡರು, ಆಮೇಲೆ ಈ ದೇಸಾಯಿ ಯೋಗೇಂದ್ರ ರಾವ್ ಇದ್ದರು. ಅವರು ಈ ಪದ್ಧತಿ ನವಮಿ ದಿವಸ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಿದ್ರು. ಅದೇ ಪ್ರಕಾರವಾಗಿ ಕೆಲವು ದಿವಸ ಅದು ಒಂದು ಹತ್ತು ಹನ್ನೆರಡು ವರ್ಷ ಈ ಗುಡಿ ಸ್ವಲ್ಪ ಬಿದ್ದು ಎಲ್ಲ ಇದಾಯಿತು. ಸ್ವಲ್ಪ ಹತ್ತು ವರ್ಷ ಸ್ಟಾಪ್ ಆಗಿತ್ತು. ಆಮೇಲೆ ಪ್ರತಿ ವರ್ಷ ಈ ಜಗದೀಶ್ ತಾತನವ್ರ ತಂದೆಯವರು ಅವರು ಮತ್ತು ಊರಿನ ಎಲ್ಲ ನೀಲಕಂಠರಾಯಗೌಡರು ಮತ್ತು ಮಾಲಿಗೌಡರು, ದೇಸಾಯಿಯರು, ಎಲ್ಲ ಊರಿನ ಸಮಸ್ತ ಹಿರಿಯರು ಎಲ್ಲರೂ ಕೂಡಿ ಗುಡಿ ಕಟ್ಟಿಸಿ, ಆಮೇಲೆ ಆ ಗುಡಿ ಏನಿತ್ತು ಉತ್ತರ ಉತ್ತರಕ್ಕಿತ್ತು, ಹನುಮಂತ ದೇವರು ಅದೇನಲ್ಲ ಆ ಉತ್ತರ ದಿಕ್ಕಿತ್ತು. ಅವರು ಮತ್ತು ದೇಶ ಇವರು ಜಗದೀಶ್ ತಾತನವ್ರ ತಂದೆ ಇದು ಪೂರ್ವಕ ಮಾಡಿಬಿಡಮಂತಂದು ಎಲ್ಲರೂ ನಿಶ್ಚಿತ ಮಾಡಿ ಆ ಪೂರ್ವಕ ಮಾಡಿ ಅದು ಅಂದಿನಿಂದ ಇವತ್ತು ಕನಿಷ್ಠ ಅಂದ್ರೆ ಮೂವತ್ತೈದು ವರ್ಷ ಜಾತ್ರೆ ಮೂವತ್ತೈದು ಎಂಬತ್ತೆರಡನೇ ಇಸ್ವಾಗ ರೀ. ಆ ಎಂಬತ್ತೆರಡನೇ ಇಸ್ವಾಗ ಪೂರ್ತಿಗೊಂಡಿತ್ತು ಗುಡಿ, ಹೊಸ ಸ್ಥಾಪನೆ ಆಯಿತು. ಅಲ್ಲಿಂದ ಮತ್ತೆ ಪುನಃ ಈ ಯಥಾ ಪ್ರಕಾರ ನವಮಿ ದಿವಸ ಶಿವರಾತ್ರಿ ಹೋಗಿ ಒಂಬತ್ತು ದಿವಸದಲ್ಲಿ ಪ್ರತಿ ವರ್ಷ ಈ ಊರಿನ ಹಿರಿಯರು ಎಲ್ಲರೂ ಹಿರಿಯರ ಪ್ರಕಾರ ಈಗಿನ ಪೀಳಿಗೆ ಈ ಚೆನ್ನೈ ತಾತನವರು ಮತ್ತು ಈ ಊರಿನ ಮಾಲಿಗೌಡರು, ಪೊಲೀಸ್ಗೌಡರು, ಎಲ್ಲ ಗುರು ಹಿರಿಯರು ಕೂಡಿ ವಿಜೃಂಭಣೆಯಿಂದ ಜಾತ್ರೆಯನ್ನು ನೆರವೇರಿಸ್ತಾರೆ. ಕುರುಬರು ಎಲ್ಲರೂ ಇಂಥವ್ರು ಅಂತ ಎಲ್ಲ ಪ್ರತಿಯೊಬ್ಬರು ಕೂಡಿ ಜಾತ್ರೆಯನ್ನು ವಿಜೃಂಭಣೆಯಿಂದ ನೆರವೇರಿಸ್ತಾರೆ. ಆಗಿನಿಂದ ಈಗಿನವರೆಗೂ ಇದೇ ರೀತಿಯಾಗಿ ಬಂದಿದೆ. ನಾಳೆ ಎಂಟನೇ ತಾರೀಕು ಶನಿವಾರ ದಿವಸ ನವಮಿ ಇರ್ತದೆ. ನವಮಿ ದಿವಸ ಈ ಜಾತ್ರೆ ವಿಜೃಂಭಣೆಯಿಂದ ನೆರವೇರಿಸ್ತದೆ. ತಮಗೆಲ್ಲರಿಗೂ ಧನ್ಯವಾದಗಳು.
ಹೆಸರು ಯೋಗೇಶ್ವರ ಅಂತೇಳಿ. ಈ ಬಸವೇಶ್ವರ ದೇವಸ್ಥಾನಕ್ಕೆ ಒಂದು ಪುರಾತನವಾದ ಒಂದು ಇತಿಹಾಸ ಇದ್ದಿದ್ದು. ಯಾಕಂದರೆ ನಮ್ಮ ಹಿರಿಯರು, ಎಲ್ಲ ಸಮಾಜದ ಹಿರಿಯರು ಕೂಡಿ ಈ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಭಾಳಷ್ಟು ಶ್ರಮಪಟ್ಟಿದ್ದಾರೆ. ವಿಶೇಷವಾಗಿ ಈ ದೇವಸ್ಥಾನ ನಿರ್ಮಾಣ ಆಯಿತು. ನಿರ್ಮಾಣ ಆಗಿ ಒಂದು ಅರ್ಧ ಹಂತದಲ್ಲಿ ಗೋಪುರ ನಿರ್ಮಾಣಕ್ಕೆ ಒಂದು ತೊಂದರೆ ಆದಂಥ ತೊಂದರೆ ಆದ ಸಂದರ್ಭದಲ್ಲಿ ಶ್ರೀ ಜಗದೀಶ್ ತಾತ ತಂದೆಯವರು ಮತ್ತು ವೀರಭದ್ರ ತಾತನವರು ಮತ್ತು ನೀಲಕಂಠರಗೌಡರು ಮತ್ತು ಅನೇಕ ಹಿರಿಯರು ಸೇರಿ ಆ ಗೋಪುರವನ್ನು ನಿರ್ಮಾಣ ಮಾಡಿದರು. ಅದ್ರ ಜೊತೆಗೆ ಪ್ರತಿ ವರ್ಷ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಈ ಈ ಜಾತ್ರೆಯ ವಿಶೇಷ ಏನಪ್ಪ ಅಂದರೆ, ಈ ವರ್ಷದ ವಿಶೇಷ ಏನಪ್ಪ ಅಂದರೆ, ಈ ವರ್ಷ ಜನರ ಮತ್ತು ಭಕ್ತರ ಬ ಬಹಳ ಬಯಕೆ ಇತ್ತು. ಏನಪ್ಪ ಅಂದರೆ ಒಂದು ಹೊಸ ಉಚ್ಚಯ ಆಗಬೇಕಾಗಿತ್ತು, ಅದು ನೆರವೇರಿದೆ. ಮತ್ತು ವಿಶೇಷವಾಗಿ ಮತ್ತು ಈ ಸಲ ಒಂದು ಪಾದಗಟ್ಟೆ ನಿರ್ಮಾಣ ಆಗಿದೆ. ಅದು ಆ ಪಾದಗಟ್ಟೆಗೆ ಭಕ್ತರ ನೆರವಿನಿಂದ, ದಾನಿಗಳ ನೆರವಿನಿಂದ ನಿರ್ಮಾಣವಾಗಿದ್ದು, ವಿಶೇಷವಾಗಿ ಆ ಆ ಪಾದಗಟ್ಟೆಗೆ ಭಕ್ತರು ಸಹ ಭಾಳಷ್ಟು ದಾನಿಗಳ ನೆರವಿನಿಂದ ನಿರ್ಮಾಣವಾಗಿದೆ.
ನನ್ನ ಹೆಸರು ಎಚ್ ಕೆ ವಿರೂಪಾಕ್ಷ ಅಂತೇಳಿ, ನಾನು ಹಾಲಾಪುರ ಗ್ರಾಮದವರು ಗ್ರಾಮದವರು. ನಮ್ಮೂರಲ್ಲಿ ಬಸವೇಶ್ವರ ಜಾತ್ರೆ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರರಂದು ಸಂಜೆ ಆರು ಗಂಟೆಗೆ ನೆರವೇರಲಿದೆ. ಈ ವರ್ಷ ಪ್ರತಿ ವರ್ಷ ಅಂತೇಳಿ ಈ ವರ್ಷ ವಿಶೇಷ ಏನಂದರೆ ನಮ್ಮೂರಲ್ಲಿ ಹಳೆ ಉಚ್ಚಯ ಭಿನ್ನವಾಗದಿಂದ ಕಾರಣದಿಂದ ಹೊಸ ಉಚ್ಚಯ ಊರಿನ ಗುರು ಹಿರಿಯರು ಮತ್ತು ಊರಿನ ಗೌಡ್ರಾಗಿರ್ ಪೊಲೀಸ್ ಗೌಡ್ರಾಗಿರ್ಬೋದು, ಮಾಲಿಗೌಡ್ರಾಗಿರ್ಬೋದು, ಊರಿನ ದಣಿಯರಾಗಿರ್ಬೋದು, ಆಮ್ಯಾಕೆ ಊರಿನ ಭಕ್ತರು ಎಲ್ಲರೂ ಎಲ್ಲ ದಾನಿಗಳು ತಮಗೆ ಎಷ್ಟು ತ ಅನಿಸುತ್ತೆ ಭಕ್ತಿಯಿಂದ ದಾನ ದಾನವನ್ನು ಕೊಟ್ಟಿದ್ದಾರೆ. ಹಂಗಾಗಿ ಹೊಸ ಉಚ್ಚಯ ನಾವು ನಮ್ಮೂರ ಪಕ್ಕದಲ್ಲಿ ಬಸಾಪುರ ಅಂತೇಳಿ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ಹೊಸ ಉಚ್ಚಯ ಮಾಡಿಸಿ ಇವತ್ತು ಬೆಳಗ್ಗೆ ಅದನ್ನು ಡೊಳ್ಳು ಮತ್ತು ಬಾಜಿ ಭಜಂತ್ರಿ ಮತ್ತು ಕಳಸದವರು ಮತ್ತು ಟ್ರ್ಯಾಕ್ಟ್ರಿಯಿಂದ ಎಲ್ಲ ಊರಿನ ಭಕ್ತರು ಎಲ್ಲರೂ ಹೋಗಿ ಆ ಉಚ್ಚಯನ ನಾವು ಕರೆದುಕೊಂಡು ಬಂದಿದ್ದೇವೆ.
ಮತ್ತು ಚೇರ್ಮನ್ ಗೌಡ್ರು ಅಲ್ಲಿಂದ ಮತ್ತು ಬಸವನ ಗುಡಿಗೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಾವು ಅದನ್ನು ಕರೆದುಕೊಂಡು ತಗೊಂಡು ಬಸವೇಶ್ವರ ಗುಡಿಗೆ ಬಂದು ಮಂಗಳಾರತಿ ಮಾಡಿ ಅದನ್ನು ಇಲ್ಲೇ ಬಸವೇಶ್ವರ ದೇವಸ್ಥಾನದಲ್ಲಿ ಇದು ಮಾಡಿದ್ದೇವೆ. ಮತ್ತು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಂಜೆ ಆರೂವರೆಗೆ ಬಸವೇಶ್ವರ ಉತ್ಸವ ರಥೋತ್ಸವ ಇರ್ತದೆ. ಊರಿನ ಬ ಭಕ್ತರು ಎಲ್ಲರೂ ಮತ್ತು ಸುತ್ತಮುತ್ತ ಹಳ್ಳಿಯ ಭಕ್ತರು ಬಂದು ಜಾತ್ರೆಗೆ ಬಂದು ಆಶೀರ್ವಾದ ಪಡೆದು ಬಸವೇಶ್ವರ ಆಶೀರ್ವಾದ ಪಡೆದು ನೆರವೇರಿಸಿಕೊಟ್ಟು ಕೇಳ್ಕೊಳ್ತೇನೆ.